ಅಂದರೆ ಐದು ಲಕ್ಷದಿಂದ ಹಿಡಿದು ಹದಿನೈದು ಲಕ್ಷದವರೆಗೂ ನೀವು ಅರ್ನ್ ಮಾಡ್ಬೋದು. B P, sugar, thyroid, constipation, ಮಲಬದ್ಧತೆಗೆ, ಪೈಲ್ಸ್ಗೆ, ಏನೇ ಕಾಯಿಲೆ ಇದ್ರೂ ಇದೊಂದು ಸ್ಟಮಕ್ ಕೇರ್ನ ಯೂಸ್ ಮಾಡಿ ನಿಮಗೆ ಒನ್ ಡೇನಲ್ಲಿ ರಿಸಲ್ಟ್ ಇದೆ. ಮತ್ತೆ ಗ್ಯಾಸ್ಟ್ರಿಕ್ ಬರೋ ಚಾನ್ಸಸ್ಸೇ ಇಲ್ಲ ಸರ್. ಚಾಲೆಂಜ್ ಮಾಡ್ತೀನಿ, ಯಾವುದೇ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿ ತೋರಿಸಿ ನೀವು, ಇದರಲ್ಲಿ ಒಂದು ಕೆಮಿಕಲ್ ಮಿಕ್ಸ್ ಇಲ್ಲ ಸರ್. ಇದು ಒನ್ ಡೇನಲ್ಲಿ ರಿಸಲ್ಟ್ ಇದೆ. ನಾವೇನು ನಿಮಗೆ ವರ್ಷಾಂಗಟ್ಲೆ ತಗೊಳ್ಳಿ ಅಂತ ನಾವು ಹೇಳೋದು ಇಲ್ಲ. ತಿಂಗ್ಳಿಗೆ ಒಂದ್ಸಲಿ ನಮ್ಮ ಬಾಡಿನಲ್ಲಿರೋ ಕೆಟ್ಟ ಅಂಶ ತೆಗ್ದಾಕೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ ಸರ್. ಬೆಳ್ಳಾರಿ, ರಾಯಚೂರು ಕಡೆ ಅವರೆಲ್ಲ ಪಾಪ ಖಾರ ತಿಂದು ತಿಂದು ಆ ಬಿಸಿಲಿಗೆ ಅವರು ಕಾನ್ಸ್ಟಿಪೇಷನ್ ಮೋಷನೇ ಹೋಗೋಕ್ಕಾಗ್ತಾ ಇಲ್ಲ ಮೇಡಮ್, ಗಟ್ಟಿ ನನಗೆ ರಕ್ತ ಬೀಳ್ತಾ ಇದೆ ಎಲ್ಲ ಹೇಳ್ತಾರೆ ಸರ್. ಹೊಟ್ಟೆ ಉಬ್ಬರ ಇರಲಿ, ಗ್ಯಾಸ್ಟ್ರಿಕ್ ಇರಲಿ, ಉಳಿ ತೇಗಿರಲಿ, ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ಇದು. ಇಡೀ ಮಾರ್ಕೆಟಲ್ಲಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಥರ ಪ್ರಾಡಕ್ಟು ನಿಮಗೆ ಬಾಡಿ ಕ್ಲೆನ್ಸಿಂಗ್ಗೆ ಎಲ್ಲೂ ಇಲ್ಲ. ನಮಸ್ತೆ ಸರ್, ನನ್ನ ಹೆಸರು ಚಿತ್ರ ಅಂತ. ನಾನು ಈ Sai Ayur distribution and marketing M D ಆಗಿದ್ದೀನಿ. ನಾನು ಈ ಸಂಸ್ಥೆನ ತ್ರೀ ಇಯರ್ಸಿಂದ ನಡೆಸ್ತಾ ಇದ್ದೀನಿ. ಈ ಸಂಸ್ಥೆಯಲ್ಲಿ ನಮಗೆ thyroid, B P, constipation problem ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದಕ್ಕೆ ನಾವೆಲ್ಲ ಮೆಡಿಸಿನ್ಸ್ನ ಸಪ್ಲೈ ಮಾಡ್ತಾ ಇದ್ದೀವಿ. ಇಡೀ ಮಾರ್ಕೆಟಲ್ಲಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಥರ ಪ್ರಾಡಕ್ಟು ನಿಮಗೆ ಬಾಡಿ ಕ್ಲೆನ್ಸಿಂಗ್ಗೆ ಎಲ್ಲೂ ಇಲ್ಲ. ಆಮೇಲೆ ಮೇನ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಕ್ಲಿಯರ್ ಮಾಡಿಕೊಡುತ್ತೆ. ಸೊ ಇದು ನಿಮಗೆ ಹೊಟ್ಟೆ ಉಬ್ಬರ ಇರಲಿ, ಗ್ಯಾಸ್ಟ್ರಿಕ್ ಇರಲಿ, ಉಳಿ ತೇಗಿರಲಿ, ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ಇದು ನಿಮಗೆ, ಓಕೆನಾ. ಅದರ ಜೊತೆ ನಮ್ಮ ಇನ್ನೊಂದು ಪ್ರಾಡಕ್ಟ್ ಬಂದು ಗ್ಯಾಸ್ಟ್ರೋ ಕ್ಯೂರ್ ಪ್ಲಸ್. ಇದು ಏನು ಕೆಲಸ ಮಾಡುತ್ತೆ ಅಂದರೆ ನಿಮಗೆ ಈ ಗ್ಯಾಸ್ಟ್ರೋ ಕ್ಯೂರ್ ಪ್ಲಸ್ಸಲ್ಲಿ ನಿಮಗೆ ದೊಡ್ಡ ಕರ್ಲಲ್ಲಿ, ಸಣ್ಣ ಕರ್ಲಲ್ಲಿ ಅಲ್ಸರ್ ಆಗಿದ್ದರೆ, ಹುಣ್ಣಾಗಿದ್ದರೆ ಅದಕ್ಕೆ ನೀಟಾಗಿ ಕ್ಲಿಯರ್ ಮಾಡಿಕೊಡುತ್ತೆ ಇದು. ಉಗುರು ಬೆಚ್ಚ ನೀರಿಗೆ ನೀವು ಇದನ್ನು ಹಾಕ್ಕೊಂಡು ಮಿನಿಮಮ್ ತ್ರೀ ಮಂತ್ಸ್ ಕಂಟಿನ್ಯೂ ಮಾಡಿದ್ರೆ ನಿಮಗೆ ಮತ್ತೆ ಗ್ಯಾಸ್ಟ್ರಿಕ್ ಬರೋ ಚಾನ್ಸಸ್ಸೇ ಇಲ್ಲ sir. I will challenge you very well. ಈ ಪ್ರಾಡಕ್ಟ್ ಥರ, ಇವೆರಡು ಪ್ರಾಡಕ್ಟ್ ಥರ ನಿಮಗೆ ಇಡೀ ಮಾರ್ಕೆಟಲ್ಲಿ ಯಾವುದೇ ಪ್ರಾಡಕ್ಟು ಗ್ಯಾಸ್ಟ್ರಿಕ್ಗೆ ರಿಲೀಫ್ ಕೊಡೋದೇ ಇಲ್ಲ. ನೀವೆಷ್ಟೇ ಟ್ಯಾಬ್ಲೆಟ್ ನುಂಗಿದ್ರೂ ನಿಮಗೆ ಮತ್ತೆ ಗ್ಯಾಸ್ಟ್ರಿಕ್ ಬರುತ್ತೆ ಹೊರತು ಈ ಪ್ರಾಡಕ್ಟಿಂದ ನಿಮಗೆ ವಿತಿನ್ ತ್ರೀ ಮಂತ್ಸ್ ನೀವು ತೊಗೊಂಡ್ರೆ ಆಮೇಲೆ ಬೇಕಾದ್ರೆ ಮನೆ ಮದ್ದು ಥರ ನೀವು ಯೂಸ್ ಮಾಡ್ಬೋದು. I will challenge this sir. ಈ ಸ್ಟಮಕ್ ಕೇರ್ ಪ್ರಾಡಕ್ಟ್ನ ಎಂಟು ಗಂಟೆಗೆ ಊಟ ಮುಗಿಸಿ, ಊಟ ಆಗಿ ಒನ್ ಅವರ್ಗೆ ಈ ಮುಚ್ಚಳದಲ್ಲಿ ಎರಡು ಮುಚ್ಚಳ ತೊಗೊಂಡು ಇನ್ನು ಅರ್ಧ ಗಂಟೆ ಬಿಟ್ಟು ಎರಡು ಲೋಟ ಬಿಸಿನೀರು ಕುಡಿಬೇಕು ಸರ್. ಇದು ಗ್ಯಾಸ್ಟ್ರೋ ಕ್ಯೂರ್ ಪ್ಲಸ್ಸು ಬಂದು before food, half an hour before, three times a day, ಹತ್ತು ಎಮ್ ಎಲ್ ಕ್ಯಾಪ್ಗೆ ಅರ್ಧ ಲೋಟ ಬಿಸಿನೀರು ಅಂದರೆ ಉಗುರು ಬೆಚ್ಚ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು ಸರ್, ಓಕೆನಾ. ಇದು ಪ್ಯೂರ್ ಆಯುರ್ವೇದಿಕ್ ಆಗಿರೋದ್ರಿಂದ ನಿಮಗೆ ಬೇರೆ ಗಿಡಮೂಲಿಕೆಗಳು ನಾವು ಇದು ಮಾಡಿದ್ವಿ. ನೀವು ಯಾವುದೇ ಲ್ಯಾಬಲ್ಲಿ, ನಾನು ಚಾಲೆಂಜ್ ಮಾಡ್ತೀನಿ, ಯಾವುದೇ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿ ತೋರಿಸಿ ನೀವು, ಇದರಲ್ಲಿ ಒಂದು ಕೆಮಿಕಲ್ ಮಿಕ್ಸ್ ಇಲ್ಲ. ಯಾವ ರೀತಿ thanks ಹೇಳ್ತಾ ಇದ್ದಾರೆ ಅಂದರೆ, ಮೇಡಮ್ ನಾನು ತುಂಬ ದಿನದಿಂದ ಮೆಡಿಸಿನ್ಸ್ ಯೂಸ್ ಮಾಡ್ತಾಯಿದ್ದೆ. ಆ ಟ್ಯಾಬ್ಲೆಟ್ ಯೂಸ್ ಮಾಡಿದಾಗ ನನಗೆ ಆವಾಗ ತಕ್ಷಣಕ್ಕೆ ಕ್ಯೂರ್ ಆಗೋದು. ಬಟ್ ನಿಮ್ಮದು ಯೂಸ್ ಮಾಡಿ ನಾನು ಒಂದು ತಿಂಗಳು ಬಿಟ್ಟಿದ್ರು ಮೇಡಮ್, ನಾನು ಏನೇ ಮಸಾಲೆ ಐಟಮ್ ತಿಂದ್ರೂ ನನಗೆ ಮತ್ತೆ ಗ್ಯಾಸ್ಟ್ರಿಕ್ ಥರ ಬರ್ತಾ ಇಲ್ಲ. ತಿಂಗ್ಳಿಗೆ ಒಂದ್ಸಲಿ ನಮ್ಮ ಬಾಡಿನಲ್ಲಿರೋ ಕೆಟ್ಟ ಅಂಶ ತೆಗ್ದಾಕೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಾರೆ ಸರ್. ಗ್ಯಾಸ್ಟ್ರಿಕ್ಗೆ ಫುಲ್ ಪಿಂಪಲ್ಸ್ ಇತ್ತು. ಇದು ಅವ್ರಿಗೆ ಫಸ್ಟ್ ಟೈಮ್ ಕೊಟ್ಟಿದ ತಕ್ಷಣ ಅವ್ರು ಏನು ಮಾಡೋರು ಸರ್, ನಮ್ಮ ಬ್ಲಡ್ ಪ್ಯೂರಿಫಿಕೇಷನ್ ಆಯಿತು ಅವ್ರಿಗೆ. ಬ್ಲಡ್ ಪ್ಯೂರಿಫಿಕೇಷನ್ ಆಗಿ ಅವ್ರಿಗೆ ಮಖದಲ್ಲೂ ಗ್ಲೋ ಬಂದಿದೆ. ಈ ಬೆಳ್ಳಾರಿ, ರಾಯಚೂರು ಕಡೆ ಅವರೆಲ್ಲ ಪಾಪ ಖಾರ ತಿಂದು ತಿಂದು ಆ ಬಿಸಿಲಿಗೆ ಅವರು ಕಾನ್ಸ್ಟಿಪೇಷನ್ ಮೋಷನೇ ಹೋಗೋಕ್ಕಾಗ್ತಾ ಇಲ್ಲ ಮೇಡಮ್, ಗಟ್ಟಿ ನನಗೆ ರಕ್ತ ಬೀಳ್ತಾ ಇದೆ ಎಲ್ಲ ಹೇಳ್ತಾರೆ ಸರ್. ಅಂಥವ್ರಿಗೂ ನಾವು ಇದನ್ನು ಕೊಟ್ಟು ಕ್ಯೂರ್ ಮಾಡಿದ್ದೀವಿ ಸರ್. ಇದು ಪ್ಯೂರ್ ಆಯುರ್ವೇದಿಕ್ ಆಗಿರೋದ್ರಿಂದ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರೇ ಬೇಕಾದರೆ ತೊಗೊಂಡೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿ ನೀವು ನನಗೆ ರಿಸಲ್ಟ್ ಹೇಳಿ. ಇದರಲ್ಲಿ ಯಾವುದೇ ಕೆಮಿಕಲ್ ಬೇಸ್ಡ್ ಇಲ್ಲ, ಇದು ಪ್ಯೂರ್ ಆಯುರ್ವೇದಿಕ್ ಮೆಡಿಸಿನ್, ಗಿಡಮೂಲಿಕೆಗಳಿಂದಾನೇ ಮಾಡಿರೋದು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಸರ್. ನಮ್ಮಲ್ಲಿ ಆಯುಷ್ ಲೈಸೆನ್ಸು ಇದೆ ಸರ್. ಇದು ನಾವು ಎಲ್ಲ ಆನ್ಲೈನ್ ಬಿಸ್ನೆಸ್ಸಲ್ಲಿ ಮಾಡ್ತಾ ಇದೀವಿ ಸರ್. ಸ್ಕ್ರೀನ್ ಮೇಲೆ ನಮ್ಮ ನಂಬರ್, ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಬರ್ತಾ ಇರುತ್ತೆ. ಕಾಲ್ ಮಾಡಿ ನೀವು ಆರ್ಡರ್ ಕೊಡ್ಬೋದು, ಅಥವಾ ಒಂದು ವಾಟ್ಸಪ್ ಮೆಸೇಜ್ ಮಾಡಿ ಆಯ್ ಅಂತ ಕಳಿಸಿದ್ರು ನಾವು ಅದಕ್ಕೆ ಡೀಟೇಲ್ಸ್ ಕಳಿಸ್ಕೊಡ್ತೀವಿ, ನಿಮಗೆ ಆರ್ಡರ್ ಕಳಿಸ್ಕೊಡ್ತೀವಿ. ಆಮೇಲೆ ನೀವು ಆಫ್ಲೈನ್ ಅಂದರೆ ನಾವು ಮಂಡ್ಯದಲ್ಲಿ ನೆಹರು ನಗರದಲ್ಲಿ ಇದ್ದೀವಿ, ಅಲ್ಲೂ ಬಂದರೆ ನೀವು ಆನ್ ಆಫ್ಲೈನಲ್ಲಿ ತೊಗೊಂಡು ಹೋಗ್ಬೋದು. ಹೌದು ಸರ್, ಸ್ಟಮಕ್ ಕೇರು ಮೇನ್ ನಮ್ಮ ಹೊಟ್ಟೆ ಏನು ಕ್ಲೀನ್ ಮಾಡಿದ್ಮೇಲೆ ನಾವು ಇದೆಲ್ಲ ಕಾಂಬಿನೇಷನಲ್ಲಿ ಕೊಟ್ಟೆ ಕೊಡ್ತೀವಿ. ಇದು ಮಂಡಿ ನೋವಿಗೆ ಟ್ಯಾಬ್ಲೆಟ್ಸ್ ಇದೆ, ಇದು ಪೌಡರು ಇದೆ. ಹೌದು ಸರ್, ನಮ್ಮದು ಡಿಸ್ಟ್ರಿಕ್ಟ್ ಫ್ರಾಂಚೈಸಿ ಆಗಿರೋದ್ರಿಂದ ರಿಟೇಲ್ ಫ್ರಾಂಚೈಸಿಯಿಂದ ಹಿಡಿದು ತಾಲೂಕು ಫ್ರಾಂಚೈಸಿವರೆಗೂ ನಾವೆಲ್ಲ ಹೆಣ್ಮಕ್ಳಾಗಲಿ ಗಂಡು ಮಕ್ಳಿಗಾಗಲಿ ನಾವು ಫ್ರಾಂಚೈಸೀಸ್ ಕೊಡ್ತಾ ಇದ್ದೀವಿ. ಇಪ್ಪತ್ತು ಸಾವಿರದಿಂದ ನಮ್ಮ ಪ್ರಾಡಕ್ಟ್ನ ನೀವು ಮನೇಲೇ ಕುಂತ್ಕೊಂಡು ಮಾಡೋ ರೀತಿ ನಾವು ನಿಮಗೆ ಹೇಳ್ಕೊಡ್ತೀವಿ. ಸು ಸುಲಭವಾಗಿ ನೀವು ಸಂಪಾದನೆ ಮಾಡ್ಬೋದು. ಟ್ವೆಂಟಿ ತೌಸಂಡಲ್ಲೂ ನೀವು ಪರ್ ಡೇ ಇಪ್ಪತ್ತು ಇಪ್ಪತ್ತರಿಂದ ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಹೌದು ಸರ್, ಹೆಂಗೆ ಅಂದರೆ ಆನ್ಲೈನ್ ಸರ್ವಿಸಸ್ ಕೊಡ್ತೀವಲ್ವ ನಾವು, ಆ ಇದರಲ್ಲಿ ನಿಮಗೆ ಎವ್ರಿ ತ್ರೀ ಡೇಸ್ಗೆ ನಿಮಗೆ ಶಿಪ್ ರಾಕೆಟ್ ಅಂತ ಒಂದು ಇದಿದೆ, ಆ್ಯಪ್ ಇದೆ. ಅದರಲ್ಲಿ ನಿಮಗೆ ಎವ್ರಿ ತ್ರೀ ಡೇಸ್ಗೆ ನೀವು ಹಾಕಿರೋ ಬಂಡವಾಳ ರಿಟರ್ನ್ ಬರುತ್ತೆ. ಅದೇ ಥರ ನೀವು ಎರಡೂವರೆ ಲಕ್ಷ ಹಾಕಿ ಐದು ಲಕ್ಷನೂ ಅರ್ನ್ ಮಾಡ್ಬೋದು. ಅದೇ ಥರ ನೀವು ಡಿಸ್ಟ್ರಿಕ್ಟ್ ಫ್ರಾಂಚೈಸಿ ತೊಗೊತೀನಿ ಅಂದರೆ ಐದು ಲಕ್ಷದಿಂದ ಹಿಡಿದು ಹದಿನೈದು ಲಕ್ಷದವರೆಗೂ ನೀವು ಅರ್ನ್ ಮಾಡ್ಬೋದು. ನೀವು ಸ್ಟಾರ್ಟಿಂಗು ಹೆಣ್ಮಕ್ಳು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ದೊಡ್ಡದಕ್ಕಿಂತ ಫಸ್ಟು ನೀವು ಇಪ್ಪತ್ತು ಸಾವಿರ ಹಾಕಿ ಮನೇಲೇ ಸ್ಟಾರ್ಟ್ ಮಾಡಿ, ನೀವು ಅದು ಬಂದಿರೋ ಪ್ರಾಫಿಟಲ್ಲಿ ನೀವು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಂಡು ಹೋಗಿ. ನೀವು ನಮ್ಮ ಜೊತೆ ಟೈ ಅಪ್ ಮಾಡಿದ್ರೆ ನಾವು ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ನಿಮ್ಮನ್ನ ನಾವು ಹೆಂಗೆ ಬೆಳೆಸ್ಕೊಂಬಂದಿದ್ದಾರೆ ನಮ್ಮ ಭರತ್ ಸರು, ಅದೇ ರೀತಿ ನಾವು ನಿಮ್ಮನ್ನ ಬೆಳೆಸ್ಕೊಂಬರ್ತೀವಿ. ನಿಮಗೆ ಪ್ರಾಡಕ್ಟ್ ಮಾಡೋಕ್ಕಾಗ್ತಾ ಇಲ್ವಾ, ನಾವು ರಿಟರ್ನ್ ತೊಗೊತೀವಿ ಅದನ್ನು ಪ್ರಾಡಕ್ಟ್ನ. ಬಟ್ ಆ ರೀತಿ ನಾವು ಮಾಡೋಕ್ಕೆ ಬಿಡಲ್ಲ. ನಿಮಗೆ ಹೇಳ್ಕೊಡ್ತೀವಿ, ನಾಲೆಜ್ ಹೇಳ್ಕೊಡ್ತೀವಿ, ಪ್ರಾ ಪ್ರಾಡಕ್ಟ್ ನಾಲೆಜ್ ಕೊಡ್ತೀವಿ, ನಿಮಗೆ ಮಾರ್ಕೆಟಿಂಗ್ ಯಾವ ರೀತಿ ಮಾಡೋದು ಎಲ್ಲ ನಾವು ನಿಮಗೆ ಐಡಿಯಾಸ್ ಕೊಟ್ಟು ನಿಮ್ಮನ್ನ ಬೆಳೆಸ್ಕೊಂಡು ಹೋಗ್ತೀವಿ.